ಪ್ರಾರಂಭವಾಗುತ್ತಿದೆ. ಎಲ್ಲರೂ ಈ ಪ್ರೇಕ್ಷಕ ಮಹೋದಯರು, ವಿದ್ಯಾರ್ಥಿ ಮಹೋದಯರು ಶಾಂತ ರೀತಿಯಿಂದ ವರ್ತಿಸಬೇಕು. ಇದೀಗ ಕಲಾಪ ಪ್ರಾರಂಭ.
ಮಾನ್ಯ ಸಭಾಧ್ಯಕ್ಷರು ಆಗಮಿಸುತ್ತಿದ್ದಾರೆ.
ಎಲ್ಲರೂ ಕುಳಿತುಕೊಳ್ಳಿ. ಬೆಳಗಿನ ಕಲಾಪಕ್ಕೆ ಎಲ್ಲರಿಗೂ ಸ್ವಾಗತ. ನಮ್ಮನ್ನು ಅಗಲಿದ ಕನ್ನಡ ಖ್ಯಾತ ನಟ ದ್ವಾರಕೀಶ್ ಅವರಿಗೆ ಸದನ ಸದನದಲ್ಲಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಲು ಒಂದು ನಿಮಿಷ ಮೌನಾಚರಣೆ ಮಾಡುವುದು. ಮೌನಾಚರಣೆ ಪ್ರಾರಂಭ. ಮೌನಾಚರಣೆ ಮುಕ್ತಾಯ. ಕುಳಿತುಕೊಳ್ಳಿ. ಎಲ್ಲರೂ ನಿಮ್ಮ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ.
ನನ್ನ ಹೆಸರು ಗಣೇಶ್ ರಾಠೋಡ್. ನನ್ನ ಹುದ್ದೆ ಮುಖ್ಯಮಂತ್ರಿ.
ನನ್ನ ಹೆಸರು ಸಚಿನ್ ಮಲ್ಲಿಕರ್. ನನ್ನ ಹುದ್ದೆ ಶಿಕ್ಷಣ ಮಂತ್ರಿ.
ನನ್ನ ಹೆಸರು ಹರ್ಷ ದೊಡ್ಡೇಶ್ ರವಿ. ನನ್ನ ಹುದ್ದೆ ಜನಮಂತ್ರಿ.
ನನ್ನ ಹೆಸರು ಭೀಮವ್ವ ಚನ್ನಪ್ಪ ಹೊಸೂರ್. ನನ್ನ ಹುದ್ದೆ ನೀರಾವರಿ ಮಂತ್ರಿ.
ನನ್ನ ಹೆಸರು ರೇಣುಕಾ ತಪ್ರೆ. ನನ್ನ ಹುದ್ದೆ ಆರೋಗ್ಯ ಮಂತ್ರಿ.
ನನ್ನ ಹೆಸರು ಐಶ್ವರ್ಯ ಹೊಸೂರ್. ನನ್ನ ಹುದ್ದೆ ಕೃಷಿ ಮಂತ್ರಿ.
ನನ್ನ ಹೆಸರು ಮೌನೇಶ್ ಪಡಿಗರ್. ನಾನು ಕಾರ್ಮಿಕ ಮಂತ್ರಿ.
ನನ್ನ ಹೆಸರು
ನನ್ನ ಹೆಸರು ಸಿದ್ದು ಮೇಟಿ. ನನ್ನ ಹುದ್ದೆ ವಿರೋಧ ಪಕ್ಷ ನಾಯಕ.
ನನ್ನ ಹೆಸರು ಮಂಜುನಾಥ ಆಸಂಗಿ. ನನ್ನ ಹುದ್ದೆ ವಿರೋಧ ಪಕ್ಷ ಸದಸ್ಯ.
ನನ್ನ ಹೆಸರು ಶಶಿಕಾಂತ್ ಪಾಟೀಲ್. ನನ್ನ ನನ್ನ ವಿರೋಧ ಪಕ್ಷ ಸದಸ್ಯ.
ನನ್ನ ಹೆಸರು ಪ್ರಜ್ವಲ್ ಬಿಸಂದಿನಿ, ವಿರೋಧ ಪಕ್ಷದ ಸದಸ್ಯ.
ಎಲ್ಲರಿಗೂ ತಮ್ಮ ತಮ್ಮ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ದ್ವಾರಕೀಶ್ ಅವರು ಕನ್ನಡಕ್ಕೆ ನೀಡಿದ ಕೊಡುಗೆ ಅಪಾರ. ಅವರ ಕುರಿತು ಮಾನ್ಯ ಶಾಸಕರಾದ ಭೀಮಾ ಹೊಸೂರು ಒಂದೆರಡು ಮಾತುಗಳನ್ನು ಹೇಳಬೇಕು.
ಮಾನ್ಯ ಸಭಾ ಅಧ್ಯಕ್ಷರೇ, ಕನ್ನಡದ ಕುಳ್ಳ ಎಂದು ಪ್ರಸಿದ್ಧರಾಗಿರುವ ನಟ ನಟ ನಿರ್ಮಾಪಕ ಹಾಗೂ ನಿರ್ದೇಶಕರಾದ ದ್ವಾರಕೀಶ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹದಿನಾರರಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಕಲೆಗಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟಿದ್ದ ದ್ವಾರಕೀಶ್ ರವರು ವ್ಯಾಪಾರ ವೃತ್ತಿಯನ್ನು ಬಿಟ್ಟು ಚಿತ್ರರಂಗದ ವೃತ್ತಿಯನ್ನು ಆಯ್ದುಕೊಂಡಿದ್ದಾರೆ. ಮೊದಲ ಕನ್ನಡ ಆಯ್ದುಕೊಂಡ ಚಿತ್ರರಂಗದ ವೃತ್ತಿಯನ್ನು ಆಯ್ದುಕೊಂಡಿದ್ದಾರೆ. ವಿದೇಶದ ವಿದೇಶದಲ್ಲಿ ಮೊದಲ ಕನ್ನಡದ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ ಖ್ಯಾತ ಖ್ಯಾತ ದ್ವಾರಕೀಶ್ ರವರಿಗೆ ಸಲ್ಲುತ್ತದೆ. ಇಂಥ ವಿಶಾಲ ಮನೋಭಾವದ ದ್ವಾರಕೀಶ್ ರವರು ಅಗಲಿಕೆಯು ಕರುನಾಡಿಗೆ ತುಂಬಲಾರದ ನಷ್ಟವಾಗಿದೆ. ಇಷ್ಟು ಹೇಳಿ ನನ್ನ ಇಷ್ಟು ಹೇಳಿ ದ್ವಾರಕೀಶ್ ರವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ.
ವಿರೋಧ ಪಕ್ಷದ ನಾಯಕರಾದ ಮಂಜುನಾಥ್ ಆಸಂಗಿ ಒಂದೆರಡು ಮಾತುಗಳನ್ನು ಹೇಳಬೇಕು.
ಮಾನ್ಯ ಸಭಾಧ್ಯಕ್ಷ, ದ್ವಾರಕೀಶ್ ಅವರು ಕನ್ನಡ ಚಿತ್ರರಂಗದ ಹೆಸರಾಂತ ನಟ, ನಿರ್ದೇಶಕ ಹಾಗೂ ನಿರ್ಮಾಪಕರಾಗಿ ಕಲೆಗಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಚಂಡ ಕುಳ್ಳ ಎಂದೇ ಪ್ರಸಿದ್ಧರಾಗಿರುವ ದ್ವಾರಕೀಶ್ ಅವರು ಬೆಳ್ಳಿತೆರೆಯ ಮೇಲೆ ತಮ್ಮ ಪ್ರಚಂಡ ಅಭಿನಯದಿಂದಲೇ ಅಪಾರ ಅಭಿಮಾನಿಗಳನ್ನು ಗಳಿಸಿದವರು. ಸಾಲು ಸಾಲು ಚಿತ್ರಗಳನ್ನು ಕನ್ನಡ ಚಿತ್ರರಂಗಕ್ಕೆ ನೀಡಿ ನೀಡಿದ ದ್ವಾರಕೀಶ್ ಅವರು ಇಂದು ನಮ್ಮನ್ನು ಅಗಲಿರುವುದು ತುಂಬಾ ದುಃಖಕರವಾದ ಸಂಗತಿ. ಈ ಸದನದ ಮೂಲಕ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ.
ಪ್ರಶ್ನೋತ್ತರ ಕಲಾಪವನ್ನು ಪ್ರಾರಂಭಿಸುವುದು.
ಮಾನ್ಯ ಸಭಾಧ್ಯಕ್ಷರೇ, ಈ- ಈ ವರ್ಷ ಏರ್ಟೆಲ್, ಜಿಯೋ ನೆಟ್ವರ್ಕ್ ಸಂಸ್ಥೆಗಳ ತಮ್ಮ ರಿಚಾರ್ಜ್ ಪ್ಲಾನ್ಗಳಲ್ಲಿ ವಿಪರೀತ ಬೆಲೆ ಏರಿಕೆ ಮಾಡಿದ್ದಾರೆ. ಇದರಿಂದ ಜನರಿಗೆ ತುಂಬಾ ಸಮಸ್ಯೆಯಾಗಿದೆ. ಈ ಟೆಲಿಕಾಂ ಸಂಸ್ಥೆಗಳ ಮೇಲೆ ಸರ್ಕಾರದ ಯಾವುದೂ ನಿಯಂತ್ರಣ ಇರುವುದಿಲ್ಲವೇ?
ಇದಕ್ಕೆ ಇದಕ್ಕೆ ಸಂಬಂಧಿಸಿ ಸಚಿವರು ಉತ್ತರವನ್ನು ನೀಡಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಖಂಡಿತ ಇದೆ. ನಾವು ಟ್ರೈ ಸಂಸ್ಥೆಯ ಮೂಲಕ ಎಲ್ಲ ಟೆಲಿಕಾಂ ಸಂಸ್ಥೆಗಳನ್ನು ಭಾರತದ ಭಾರತ ಸರ್ಕಾರದ ನಿಯಂತ್ರಣದಲ್ಲಿರಿಸುತ್ತೇವೆ. ಏರ್ಟೆಲ್ ಮತ್ತು ಜಿಯೋ ಕಂಪನಿಗಳು ಕಂಪನಿಗಳ ಕಂಪನಿಗಳ ನೆಟ್ವರ್ಕ್ ರಿಚಾರ್ಜ್ ಪ್ಲಾನ್ಗಳು ಹೆಚ್ಚಳ ಮಾಡಿದ್ದಾರೆ. ನಾವು ಬೇರೆ ನೆಟ್ವರ್ಕ್ಗೆ ಹೋಗಬಹುದಲ್ಲ. ನಮ್ಮ ಭಾರತದ ಬಿ ಎಸ್ ಎನ್ ಎಲ್ ಅತಿ ಕಡಿಮೆ ರಿಚಾರ್ಜ್ ಪ್ಲಾನ್ಗಳನ್ನು ನೀಡುತ್ತಿದೆ.
ಮಾನ್ಯ ಮಂತ್ರಿಗಳೇ, ನಾ- ನಾವು ಕೇಳ್ತಾ ಇರೋದು ಈ ಸಂಸ್ಥೆಗಳ ಬೆಲೆ ಏರಿಕೆ ಬಗ್ಗೆ. ನೀವು ಉತ್ತರ ಕೊಡ್ತಿರೋದು ಬಿ ಎಸ್ ಎನ್ ಎಲ್ ಬಗ್ಗೆ. ಬಿ ಎಸ್ ಎನ್ ಎಲ್ ಅಷ್ಟು ಟವರೇ ಸರಿಯಾಗಿ ಬರುವುದಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಖಂಡಿತ ಬರುತ್ತೆ. ನಾವು ಟಾಟಾ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದೇವೆ. ಫೋರ್ ಜಿ ಸೇವೆ ಮತ್ತು ಟವರ್ಗಳನ್ನು ಅಪ್ಡೇಟ್ ಮಾಡಿದ್ದೇವೆ.
ಆದರೆ ಜಿಯೋ, ಏರ್ಟೆಲ್ ಬಗ್ಗೆ ಹೇಳಿ.
ನೋಡಿ, ಅವುಗಳು ಫ್ರೀ ಕೊಡುವಾಗ ಬೇಕಾಗಿತ್ತು, ಈಗ ಬೇಡವಾ? ಅಷ್ಟೊತ್ತಿದ್ರು ನೀವ ಕೋಟ್ ಆಗಿ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಒಂದು, ನೂರ ಎರಡು.
ಶಿಕ್ಷಣ ಮಂತ್ರಿಗಳೇ, ವಾರದ ಆರು ದಿನವೂ ವಿದ್ಯಾರ್ಥಿಗಳಿಗೆ ಮೊಟ್ಟೆ ನೀಡಲಾಗುತ್ತಿದೆ ಅಂತ ಹೇಳಿದಿರಿ. ಈಗಲೂ ಶಾಲೆಯಲ್ಲಿ ಎರಡು ದಿನ ಮಾತ್ರ ಮೊಟ್ಟೆ ಕೊಡ್ತಾ ಇದ್ದಾರೆ. ಈ ವರ್ಷ ವಿದ್ಯಾರ್ಥಿಗಳಿಗೆ ಶೂ ಮತ್ತು ಸಾಕ್ಸ್ ಇನ್ನೂ ಬಂದಿಲ್ಲ.
ಇದಕ್ಕೆ ಸಂಬಂಧಿಸಿ ಸಚಿವರು ಉತ್ತರವನ್ನು ಹೇಳಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜೊತೆ ಸರ್ಕಾರ ಒಪ್ಪಂದ ಮಾಡಿಕೊಂಡಿದ್ದು, ಈ ಸಂಸ್ಥೆಯವರು ನಾಲ್ಕು ದಿನಗಳ ಮೊಟ್ಟೆಯ ಖರ್ಚು ಭರಿಸುವುದಾಗಿ ಹೇಳಿದ್ದಾರೆ. ತಕ್ಷಣ ಈ ಮೋದನೆ ಪ್ರಾರಂಭಿಸುತ್ತೇವೆ. ಶೂ ಮತ್ತು ಸಾಕ್ಸ್ಗೆ ಸದ್ಯದಲ್ಲಿ ಹಣ ಬಿಡುಗಡೆ ಮಾಡಲು ಮಾಡಲಾಗುತ್ತದೆ. ಬಿಡುಗಡೆ.
ಐದು, ಎಂಟು, ಒಂಬತ್ತನೇ ತರಗತಿಯ ಪರೀಕ್ಷಾ ವಿಷಯ ಚರ್ಚೆ ಮಾಡಿ.
ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ಪರೀಕ್ಷೆ ವಿಷಯ ಚರ್ಚೆ ಮಾಡಿ ಮಾಡಲಾಗಿದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ಬೋರ್ಡ್ ಪರೀಕ್ಷೆ ಇರುವುದಿಲ್ಲ. ಉಳಿದಂತೆ ನ್ಯಾಯಾಲಯದ ತೀರ್ಪಿಗೆ ಸರ್ಕಾರ ಬದ್ಧವಾಗಿದೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಮೂರು.
ಮಾನ್ಯ ಸಭಾಧ್ಯಕ್ಷರೇ, ಇತ್ತೀಚೆಗೆ ಅನೇಕ ಆಸ್ಪತ್ರೆಗಳ ಭ್ರೂಣ ಹತ್ಯೆಗಳು ನಡೆದಿರುವ ವರದಿ ಬಂದಿದೆ. ಆ ಆ ಆಸ್ಪತ್ರೆಗಳ ಹೆಸರುಗಳು ನಾನು ಇಲ್ಲಿ ಹೇಳುವುದಕ್ಕೆ ಇಷ್ಟಪಡ್ತೇನೆ.
ಇದಕ್ಕೆ ಸಂಬಂಧಿಸಿ ಸಚಿವರು ಉತ್ತರವನ್ನು
ಮಾನ್ಯ ಸಭಾಧ್ಯಕ್ಷರೇ, ಭ್ರೂಣ ಹತ್ಯೆ ಮಾಡಿರುವ ವೈದ್ಯರನ್ನು ಈಗಾಗಲೇ ಬಂಧಿಸಲಾಗಿದೆ. ಅಲ್ಲದೆ ಅಂತಹ ಆಸ್ಪತ್ರೆಗಳ ಮೇಲೆ ಕಾನೂನು ಕ್ರಮಗಳನ್ನು ಸಹ ಜರುಗಿಸಲಾಗಿದ್ದು, ಜ ಕೆಲವು ಆಸ್ಪತ್ರೆಗಳ ಮಾತ್ರ ಮಾತ್ರ ಮಾತ್ರಗಳ ಮಾನ್ಯತೆ ರದ್ದುಗೊಳಿಸುವ ಎಚ್ಚರಿಕೆಯನ್ನು ಸಹ ನೀಡಲಾಗಿದೆ.
ಇದು ಬರೀ ಭ್ರೂಣ ಹತ್ಯೆಯೋ ಅಥವಾ ಹೆಣ್ಣು ಹೆಣ್ಣು ಭ್ರೂಣ ಹತ್ಯೆಯೋ?
ನಮಗೆ ಬಂದಿರುವ ವರದಿಯ ಪ್ರಕಾರ ಭ್ರೂಣ ಹತ್ಯೆ.
ಮಾನ್ಯ ಸಭಾಧ್ಯಕ್ಷರೇ, ಈ ಈ- ಇವತ್ತಿನ ಪೇ- ಇವತ್ತಿನ ವರದಿ ವರದಿ ಕೂಡ ಬಂದಿದೆ. ಮಹಾಲಿಂಗಪುರದಲ್ಲಿ ಗರ್ಭಪಾತ, ಮಹಿಳೆಯರ ಸಾವು ಪ್ರಕರಣ.
ಮಾನ್ಯ ಸಭಾಧ್ಯಕ್ಷರೇ, ಆ ಪೇಪರ್ ಕೆಳಗೆ ಉತ್ತರ ಇದೆ. ಐದು ಆರೋಪಿಗಳನ್ನು ನಾವು ಬಂದ ಬಂಧಿಸಿದ್ದೇವೆ.
ರೈತರು ಬೆಂಬಲ ಬೆಲೆ ಕೇಳುತ್ತಿದ್ದಾರೆ. ಅದಲ್ಲದೆ ಫ್ಯಾಕ್ಟರಿ ಮಾಲೀಕರು ಇನ್ನೂ ಬಾಕಿ ಹಣವನ್ನು ಇನ್ನೂ ಪಾವತಿಸಿಲ್ಲ. ಹಾಗಾದರೆ ರೈತರ ಗತಿ ಏನು?
ಇದಕ್ಕೆ ಸಂಬಂಧಿಸಿ ಸಚಿವರು ಉತ್ತರವನ್ನು
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರ ಪ್ರತಿ ಕಣಿಗೆ ನೂರ ಐವತ್ತು ರೂಪಾಯಿ ಹೆಚ್ಚಿನ ಬೆಂಬಲ ನೀಡಿದೆ. ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ
ಎಲ್ಲ ರೈತರನ್ನು ಕಬ್ಬಿನ ಬಾಕಿ ಹಣವನ್ನು ಪಾವತಿಸಲು ಸರ್ಕಾರ ಕಟ್ಟುನಿಟ್ಟಿನ ಆದೇಶ ನೀಡಿದೆ. ರೈತರು ರೈತರು ಚಿಂತೆ ಮಾಡುವ ಅಗತ್ಯ ಇಲ್ಲ. ನಮ್ಮ ನಮ್ಮ ಸರ್ಕಾರ ಯಾವತ್ತೂ ರೈತರ ಪರವಾಗಿದೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಐದು.
ಮಾನ್ಯ ಸಭಾಧ್ಯಕ್ಷರೇ, ಇತ್ತೀಚೆಗೆ ಗ್ರಾಮಗಳಿಂದ ನಗರ ಪ್ರದೇಶಗಳಿಗೆ ಜನರು ಕೆಲಸ ಹುಡುಕಿಕೊಂಡು ವಲಸೆ ಹೋಗುತ್ತಿದ್ದಾರೆ. ಸರ್ಕಾರ ಗ್ರಾಮೀಣ ಭಾಗದಲ್ಲಿನ ಜನರಿಗೆ ಯಾಕೆ ಉದ್ಯೋಗ ಕೊಡ್ತಾ ಇಲ್ಲ?
ಮಾನ್ಯ ಸಭಾಧ್ಯಕ್ಷರೇ, ಗ್ರಾಮೀಣ ಜನರಿಗೆ ಎಂ ನರೇಗಾ ಅಡಿಯಲ್ಲಿ ವರ್ಷದಲ್ಲಿ ನೂರು ದಿನ ಉದ್ಯೋಗ ಕೊಡ್ತಾ ಇದ್ದೇವೆ. ಸ್ವಂತ ಉದ್ಯೋಗ ಮಾಡಲು ಬ್ಯಾಂಕ್ಗಳಿಂದ ಸಾಲ ಕೊಡ್ತಾ ಇದ್ದೇವೆ.
ಬ್ಯಾಂಕುಗಳಿಂದ ಸಾಲ ಸಿಗುವುದರಲ್ಲಿ ಅವರ ಸುಸ್ತಾಗಿ ಹೋಗುತ್ತಿದ್ದಾರೆ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಐದು.
ಮಾನ್ಯ ಸಭಾಧ್ಯಕ್ಷರೇ, ಸುಮಾರು ಕಳೆದ ಐದು ಆರು ವರ್ಷಗಳಿಂದ ರೈತರ ಸಾಲ ಮನ್ನಾ ಮಾಡಿಲ್ಲ. ಹಾಗಾಗಿ ರೈತರಿಗೆ ಸಾಲ ಮನ್ನಾ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಹತ್ತೊಂಬ ಹತ್ತೊಂಬತ್ತರ ಪೂರ್ವದಲ್ಲಿ ನಾವು ರೈತರ ಸಾಲ ಮನ್ನಾ ಮಾಡಿದ್ದೇವೆ. ಆದ ಎರಡ್ ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಮತ್ತು ಇಪ್ಪತ್ತರ ಸಾಲಿನಲ್ಲಿ ಕೊರೋನಾ ಬಂದಿದ್ದ ಕಾರಣ ಕೊರೋನಾ ನಿರ್ವಹಣೆಗೆ ಅನೇಕ ಹಣ ಬಳಕೆಯಾಗಿದೆ. ಇದರಿಂದ ನಾವು ರೈತರ ಸಾಲ ಮನ್ನಾ ಮಾಡಿಲ್ಲ. ಅಲ್ಲದೆ ರೈತರಿಗೆ ಬೆಳೆ ವಿಮೆ ನೀಡಿದ್ದೇವೆ.
ಈ ವರ್ಷವೂ ಏನಾದರೂ ಸಾಲ ಮನ್ನಾ ಮಾಡಬಹುದೇ?
ಹಣದ ಹಣದ ಸ್ಥಿತಿಗತಿಯನ್ನು ನೋಡಿ ಮಾಡ್ತೀವಿ.
ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಆರು.
ಸರ್ಕಾರವು ಬಾಲ ಕಾರ್ಮಿಕ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಆದರೆ ಚಲನಚಿತ್ರಗಳ, ಧಾರಾವಾಹಿ, ಕಿರುತೆರೆಗಳಲ್ಲಿ ಮಕ್ಕಳನ್ನು ಮಾಡಿಸಿಕೊಳ್ಳುವುದು ಇದು ಬಾಲ ಕಾರ್ಮಿಕ ಕಾಯ್ದೆ ವ್ಯಾಪ್ತಿ ಏಕೆ ಒಳಪಡುವುದಿಲ್ಲ?
ಹದಿನಾಲ್ಕು ವರ್ಷದೊಳಗಿನ ಮಕ್ಕಳ ದುಡಿಮೆಯನ್ನು ಸರ್ಕಾರ ನಿಷೇಧಿಸಿದೆ. ಈ ಕಾಯ್ದೆಯು ಅಪಾಯಕಾರಿ ಉದ್ಯೋಗ.
ಆಡಳಿತ ಪಕ್ಷದವರು ಏನು ಮಾಡಿದ್ದಾರೆ?
ನಾವು ಎಲ್ಲಾ ಶಾಲೆಗಳಿಗೆ ಮಣ್ಣು ಹಾಕಿಸಿದ್ದೇವೆ. ನಾವು ಮಣ್ಣು ಹಾಕಿಸಿ ರೋಲರ್ನಿಂದ ಹದ ಮಾಡಿಕೊಡ್ತೇವೆ. ಆಗಸ್ಟ್ ಹದಿನೈದರೊಳಗೆ ನಾವು ಎಲ್ಲ ಶಾಲೆಯ ಆವರಣವನ್ನು ಸ್ವಚ್ಛಗೊಳಿಸುತ್ತೇವೆ.
ಇಲ್ಲಿಗೆ ಮಧ್ಯಾಹ್ನದ ಕಲಾಪವನ್ನು ಮುಗಿಸಲಾಗಿದೆ.
ಮಧ್ಯಾಹ್ನದ ಕಲಾಪಕ್ಕೆ ಮಾನ್ಯ ಸಭಾಧ್ಯಕ್ಷರು ಆಗಮಿಸುತ್ತಿದ್ದಾರೆ.
ಎಲ್ಲರೂ ಕುಳಿತುಕೊಳ್ಳಿ. ಮಧ್ಯಾಹ್ನದ ಕಲಾಪಕ್ಕೆ ಸ್ವಾಗತ. ಮಾನ್ಯ ಆರೋಗ್ಯ ಗ್ರಾಮೀಣ ಭಾಗದ ಜಲಚರ ಜೀವಿಗಳ ಸಂರಕ್ಷಣಾ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಸದನದಲ್ಲಿ ಮಂಡಿಸಬೇಕು. ಈ ಮಸೂದೆಯ ಬಗ್ಗೆ
ಮಾನ್ಯ ಸಭಾಧ್ಯಕ್ಷರೇ, ಗ್ರಾಮೀಣ ಭಾಗದ ಜಲಚರ ಜೀವಿಗಳ ಸಂರಕ್ಷಣಾ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಗ್ರಾಮೀಣ ಭಾಗದ ಜಲಚರ ಜೀವಿಗಳು ಎಂದರೆ ಗ್ರಾಮಗಳ ವ್ಯಾಪ್ತಿಯಲ್ಲಿ ಕಂಡುಬರುವ ಕೆರೆ, ಬಾವಿ, ನದಿಗಳಲ್ಲಿನ ಜೀವಿಗಳು. ಗ್ರಾಮಗಳಲ್ಲಿನ ಕೆರೆ, ನದಿಗಳಲ್ಲಿ ಅಕ್ರಮ ಮರಳುಗಾರಿಕೆಯಿಂದ ಮತ್ತು ಮೀನುಗಾರಿಕೆಯಿಂದ ಜಲಚರ ಜೀವಿಗಳ ಜೀವಿಗಳಿಗೆ ತೊಂದರೆಯಾಗುತ್ತದೆ. ವನ್ಯಜೀವಿಗಳ ಸಂರಕ್ಷಣೆಯ ರೀತಿಯಲ್ಲಿ ಜಲಚರ ಜೀವಿಗಳನ್ನು ರಕ್ಷಿಸುವುದು ಸಹ ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದ ಗ್ರಾಮೀಣ ಭಾಗದಲ್ಲಿನ ಕೆರೆ, ನದಿಗಳಲ್ಲಿ ವಾಸಿಸುವ ಜಲಚರಗಳನ್ನು ಸಂರಕ್ಷಿಸುವ ಈ ಕಾಯ್ದೆಗಳನ್ನು ಜಾರಿಗೆ ತರಲಾಗಿದೆ. ಅಕ್ರಮವಾಗಿ ಮರಳುಗಾರಿಕೆ ನಡೆಸುವವರಿಗೆ ಹತ್ತು ಸಾವಿರ ದಂಡ ಹಾಗೂ ಮೂರು ತಿಂಗಳ ಜೈಲು ಪಾಲು ಅನು ಜೈಲು ಪಾಲು ಜೈಲು ಪಾಲು ಅನುಮತಿ ಇಲ್ಲದೆ ಅನುಮತಿ ಇಲ್ಲದೆ ಮೀನುಗಾರಿಕೆ ನಡೆಸುವವರಿಗೆ ಒಂದು ಸಾವಿರ ದಂಡ ವಿಧಿಸಲಾಗುತ್ತದೆ.
ಸಭಾಧ್ಯಕ್ಷರೇ, ಗ್ರಾಮೀಣ ಭಾಗದಲ್ಲಿ ಕೆರೆ, ನದಿಗಳು ನದಿಗಳಲ್ಲಿ ನೀರು ಇರುವುದು ಮಳೆಗಾಲದಲ್ಲಿ ಮಾತ್ರ. ಈ ಸಂದರ್ಭದಲ್ಲಿ ಮೀನು ಹಿಡಿಯುವವರು ತಮ್ಮ ಹೊಟ್ಟೆಪಾಡಿಗಾಗಿ ಅಂತ ಅಂತವರು ಸರ್ಕಾರ ಅನುಮತಿ ಪಡೆಯುವುದು ಹೇಗೆ?
ಅನುಮತಿ ಇಲ್ಲದೆ ಆ ಜಲಾಶಯ ಮೇಲ್ವಿಚಾರಣೆ ಮಾಡ್ತಾ ಇಲ್ಲ ಅಂತ ಅರ್ಥ ಆಗುತ್ತೆ. ಮೇಲಾಗಿ ಮಳೆಗಾಲದಲ್ಲಾದ್ರೂ ಗ್ರಾಮೀಣ ಭಾಗದ ಜನರು ಆ ಜಲಚರಗಳನ್ನು ನೋಡಲಿ.
ಮಾನ್ಯ ಸಭಾಧ್ಯಕ್ಷರೇ, ಇದು ಬ- ಗ್ರಾಮೀಣ ಭಾಗಕ್ಕೆ ಯಾಕೆ? ನಗರ ಪ್ರದೇಶಗಳನ್ನು ಇದರ ವ್ಯಾಪ್ತಿಗೆ ತರಬಹುದಲ್ಲ?
ಈಗ ಈಗಾಗಲೇ ದೊಡ್ಡ ನದಿ, ನರ ನಗರಗಾಲ ಸಮುದ್ರಗಳ ಸಮುದ್ರಗಳಿವೆ, ಕಾಯ್ದೆ ಇದೆ.
ಈ ಮಸೂದೆಯ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಸದಸ್ಯರು ಚರ್ಚಿಸಬಹುದು. ಈ ಮಸೂದೆಯನ್ನು ಮತಕ್ಕೆ ಹಾಕಲಾಗುತ್ತದೆ. ಮಸೂದೆಯ ಪರವಾಗಿರುವವರು ತಮ್ಮ ಕೈಯನ್ನು ಎತ್ತಬೇಕು. ಕೆಳಗೆ. ಮಸೂದೆಯ ವಿರೋಧಿಸುವವರು ನಿಮ್ಮ ಕೈಯನ್ನು ಎತ್ತಿ. ಮಸೂದೆಯ ಸದನದಲ್ಲಿ ಅಂಗೀಕಾರ ಅಂಗೀಕಾರವಾಗಿದ್ದು ರಾಜ್ ಅಂಗೀಕಾರವಾಗಿದ್ದು ರಾಜ್ಯಪಾಲರಿಗೆ ಕಾಯ್ದೆಯ ಕಾಯ್ದೆ ಜಾರಿಗೆ ಕಳುಹಿಸಲಾಗುವುದು. ಇಲ್ಲಿಗೆ ಈ ಕಲಾಪವನ್ನು ಮುಕ್ತಾಯಗೊಳಿಸುವುದು.